ನಮಸ್ಕಾರ ಸ್ನೇಹಿತರೆ, welcome back to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸೀತಾರಾಮ ಧಾರಾವಾಹಿಗೆ ಈಗ ಒಂದು ಹೊಸ ತಿರುವನ್ನು ಪಡೆದುಕೊಳ್ತಾ ಇದೆ. ಎಂಟ್ರಿ ಕೊಟ್ಟ ಸಿಹಿಯ ಸಹೋದರಿ ಬಾಲಕಿಯ ಹೊಸ ಲುಕ್ ಹೇಗಿದೆ ನೋಡೋಣ. ಸಿಹಿ ಸಾಯುತ್ತಾಳೆ, ಸಿಹಿಯ ಸಹೋದರಿ ಕಾಣಿಸಿಕೊಂಡಿದ್ದಾಳೆ. ಆಕೆಯ ಹೊಸ ರೂಪ ಹೇಗಿದೆ, ಏನು ಇರಲಿದೆ ಟ್ವಿಸ್ಟು? ಸೀರಿಯಲ್ಗಳಲ್ಲಿ ಏನು ಬೇಕಾದರೂ ಆಗ್ಬೋದು, ಯಾವ ಕ್ಷಣ ಯಾರು ಬೇಕಾದರೂ ಸಾಯಬಹುದು. ಹಿಂದೆ ಇಲ್ಲದೇ ಇರೋ ಹೊಸ ಎಂಟ್ರಿಗಳು ಆಗಬಹುದು. ಯಾಕಂದರೆ ಇದು ಕಥೆಯಷ್ಟೇ. ಆದರೆ ಈ ಕಥೆಯನ್ನೇ ರಿಯಲ್ ಲೈಫ್ ಎಂದು ಆ ಸೀರಿಯಲ್ಗಳ ಆಳಕ್ಕೆ ಹೋಗಿ ಅದನ್ನು ತಮ್ಮ ಜೀವನದ ಅವಿಭಾಜ್ಯ ಅಂಗ ಎಂದೇ ಮಾಡಿಕೊಂಡಿರೋ ಬಹುತೇಕ ವೀಕ್ಷಕರ ವ್ಯಥೆ. ಒಂದು ಸೀರಿಯಲ್ನ TRPಯನ್ನು ಹೆಚ್ಚಿಸುವುದಕ್ಕಾಗಿಯೋ ಅಥವಾ TRP ಕಡಿಮೆಯಾಗುತ್ತದೆಯೋ ಎಂದು ಅನಿಸಿದಾಗ ಅಂತಹ ಸಂದರ್ಭಗಳಲ್ಲಿ ಧಾರಾವಾಹಿಗಳಿಗೆ ಅನಿರೀಕ್ಷಿತವಾದಂಥ ತಿರುವನ್ನು ನೀಡಲಾಗತ್ತೆ. ಸೀರಿಯಲ್ಗಳನ್ನು ವರ್ಷಗಟ್ಟಲೆ ಎಳೆಯುವುದರ ಜೊತೆಗೆ ಏನೇನೋ ದೃಶ್ಯಗಳನ್ನು ಬದಲಾವಣೆ ಮಾಡಲಾಗತ್ತೆ. ಇದೀಗ ಸೀತಾರಾಮ ಸೀರಿಯಲ್ ಕಥೆಯೂ ಕೂಡ ಅದೇ ರೀತಿ ಆಗಿದೆ. ಇಲ್ಲಿ ಸಿಹಿ ಸಾಯುತ್ತಾಳೆ. ಸತತ ಕಾನೂನು ಹೋರಾಟದ ಬಳಿಕ ಕೊನೆಗೆ ಸಿಹಿ ಸೀತಾಳ ಮಡಿಲನ್ನು ಸೇರಿದ್ದಾಳೆ. ಸೀತಾಳ ಮೇಲಿನ ಜಿದ್ದಿನಿಂದ ಸಿಹಿಯನ್ನು ತನ್ನ ವಶಕ್ಕೆ ಪಡೆಯಲು ಹವಣಿಸುತ್ತಿದ್ದ ಶಾಲಿನಿಗೆ ಮುಖಭಂಗವಾಗಿದೆ. ಆದರೆ ಈಗ ಮತ್ತೆ ಒಂದು ಹೊಸ ತಿರುವನ್ನು ಪಡೆದುಕೊಂಡಿದೆ. ಸಿಹಿ ಅಪಘಾತದಲ್ಲಿ ಸತ್ತಂತೆ ತೋರಿಸಿರುವ ಪ್ರೋಮೋ ಒಂದು ಕೆಲ ತಿಂಗಳ ಹಿಂದೆ ಜೀ ಕನ್ನಡ ವಾಹಿನಿ ಶೇರ್ ಮಾಡಿಕೊಂಡಿತು. ಆದರೆ ಈ ದೃಶ್ಯ ಬರದೇ ಇದ್ದುದಕ್ಕೆ ವೀಕ್ಷಕರು ಖುಷಿಪಟ್ಟುಕೊಂಡಿದ್ದರು. ಆದರೆ ಆ ಗಳಿಗೆ ಈಗ ಬಂದೇ ಬಿಟ್ಟಿದೆ. ಅಪಘಾತದಲ್ಲಿ ಸಾಯುವ ಕ್ಷಣ ಹತ್ತಿರ ಬಂದಿದೆ. ಹಾಗಂತ ಸಿಹಿಯನ್ನು ಇನ್ನೊಂದು ರೂಪದಲ್ಲಿ ನೋಡುವ ಅವಕಾಶವನ್ನು ನಿರ್ದೇಶಕರು ನೀಡಿದ್ದಾರೆ. ಆಗಲೇ ವೀಕ್ಷಕರಿಗೆ ಸಿಹಿಯ ಇನ್ನೊಂದು ರೂಪ ಬರುತ್ತದೆ ಎನ್ನುವುದು ಗೊತ್ತಾಗಿದೆ. ಸಿಹಿಯನ್ನು ಸಾಯಿಸುವುದು ಮಾತ್ರ ವೀಕ್ಷಕರಿಗೆ ಸಹಿಸಲು ಆಗುತ್ತಿಲ್ಲ. ಇದೀಗ ಜಿ ವಾಹಿನಿಯು ಸಿಹಿಯ ತಂಗಿಯ ಪ್ರೋಮೋ ರಿಲೀಸ್ ಮಾಡಿದೆ. ಇದರಲ್ಲಿ ರೀತು ಸಿಂಗ್ ಪಕ್ಕಾ ಹಳ್ಳಿಯ ಹುಡುಗಿಯ ರೀತಿಯಲ್ಲಿ ಕಾಣಿಸಿಕೊಂಡಿದ್ದಾಳೆ. ಇಲ್ಲಿಯವರೆಗೆ ಪಟ್ಟಣದ ಹುಡುಗಿಯಾಗಿದ್ದ ರೀತು ಈಗ ಹಳ್ಳಿಯ ಹುಡುಗಿಯ ಪಾತ್ರ ಹೇಗೆ ನಿಭಾಯಿಸುತ್ತಾಳೆ ಎಂದು ನೋಡುವ ಕುತೂಹಲ ವೀಕ್ಷಕರಲ್ಲಿದೆ. ಮುಂದೆ ಏನಾಗುತ್ತದೆ ಎನ್ನುವುದು ಸೀರಿಯಲ್ನಿಂದ ತಿಳಿಯಬೇಕಾಗಿದೆ. ನಾವು ನೀವು ಎಲ್ಲರೂ ಕಾದು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ಮೊದಲನೆಯ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಒಂದು ಮುಂದೆ ಒಳ್ಳೊಳ್ಳೆಯ ವಿಡಿಯೋ ಒಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.